ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ಹಾಗೆ ರೆಸಿಪಿ ಏನಾದರೂ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಇವತ್ತಿನ ದಿನ ಮೊಳಕೆ ಕಾಳು ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನಾನು ಈ ಮೊಳಕೆ ಕಾಳು ಸಾಂಬಾರು ಮಾಡಬೇಕಾದ್ರೆ ಕಾಳನ್ನ ಎರಡು ದಿನ ಮುಂಚೆನೇ ನೆನೆಸಿಟ್ಕೋಬೇಕು. ಅಂದರೆ ಬೆಳಗ್ಗೆ ನೆನ್ ನೀರಲ್ಲಿ ಹಾಕಿ ನೆನೆಸಿ ಸಂಜೆವರೆಗೂ ನೀರಲ್ಲಿ ನೆನಿಬೇಕು. ಸಂಜೆ ಆದಮೇಲೆ ಆ ನೀರನ್ನ ಬಸ್ಬಿಟ್ಟು ಡ್ರೈ ಮಾಡಿ ಒಂದು ಗಟ್ಟಿಯಾಗಿರೋ ಮುಚ್ಚಳನ ಮುಚ್ಚಿ ಇಟ್ಟರೆ ಮಾರನೆಗೆ ನಿಮ್ಮ ಮಧ್ಯಾಹ್ನ ಅಥವಾ ಸಂಜೆ ಅಷ್ಟರಲ್ಲಿ ಮೊಳಕೆ ಬರುತ್ತೆ. ಈ ರೀತಿ ಮೊಳಕೆ ಬರುತ್ತೆ ನೋಡಿ. ಈ ರೀತಿ ಮೊಳಕೆ ಕಾಳನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಆನಂತರ ಈಗ ಮಾಡೋ ವಿಧಾನ ನೋಡ್ಕೊಂಡು ಬರೋಣ ಬನ್ನಿ. ಈಗ ನಾನು ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕಾಗತ್ತೆ. ಎಣ್ಣೆ ಕಾದ ನಂತರ ಒಂದು ಅರ್ಧ ಅಥವಾ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಹಾಕೊಂಡಿದ ನಂತರ ಫ್ರೈ ಮಾಡ್ಕೋಬೇಕಾಗತ್ತೆ. ಲೈಟಾಗಿ ಈರುಳ್ಳಿ ಎಲ್ಲ ಬಾಡೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಸೇಮ್ ನಾವು ಮಟನ್ ಸಾಂಬಾರು ಎಲ್ಲ ಮಾಡಲ್ವ, ಅದೇ ರೀತಿ ಮಾಡೋದು. ಮಸಾಲೆ ಎಲ್ಲ ಅದೇ ರೀತಿ, ಆದರೆ ಕಾಳೊಂದು ಎಷ್ಟ ಅಷ್ಟೇ. ಆ ನಂತರ ನಾನಿಲ್ಲಿ ಮೊಳಕೆ ಕಾಳನ್ನ ಹಾಕೋತಾ ಇದ್ದೀನಿ. ನೀವು ಹುಳ್ಳಿಕಾಳು ಅಲ್ದೇ ಹೆಸ್ರು ಕಾಳಿನಲ್ಲೂ ಮೊಳಕೆ ಕಟ್ಬೋದು, ಕಡಲೆಕಾಳು ಅದನ್ನು ಮೊಳಕೆ ಕಟ್ಬೋದು, ಅಥವಾ ಎಲ್ಲ ಮೂರೂ ಜೊತೆಯಾಗೇ ಮೊಳಕೆ ಬರಿಸ್ತೀನಿ ಅಂದ್ರೂ ಓಕೆ, ಚೆನ್ನಾಗಿರುತ್ತೆ. ನಾನು ಇವತ್ತಿನ ದಿನ ಬರೀ ಹುರುಳಿಕಾಳೊಂದು ಮೊಳಕೆ ಬರೆಸಿ ಸಾಂಬಾರು ಮಾಡ್ತಾ ಇದ್ದೀನಿ. ಆನಂತರ ಈಗ ಇದು ಕಾಳೆಲ್ಲ ಸ್ವಲ್ಪ ಘಮ ಬರೋವರೆಗೂ ಹುರ್ಕೋಬೇಕಾಗುತ್ತೆ, ಫ್ರೈ ಮಾಡ್ಕೋಬೇಕಾಗುತ್ತೆ. ನಿಮಗೆ ಆಲ್ರೆಡಿ ಗೊತ್ತಾಗುತ್ತೆ ಅದು ಘಮ ಬಂದ ತಕ್ಷಣ. ಆನಂತರ ನಾನಿಲ್ಲಿ ಒಂದು ಅಥವಾ ಎರಡು ಆಲೂಗೆಡ್ಡೆ ಹಾಕ್ಕೋಬೇಕಾಗುತ್ತೆ. ನಂತರ ಒಂದು ದಪ್ಪ ಮೆಣಸಿನ್ಕಾಯಿ ಮತ್ತು ಬದನೆಕಾಯಿ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಅಥವಾ ಒಂದು ಅಥವಾ ಎರಡು ಬದನೆಕಾಯಿ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಅದನ್ನು ಹಾಕ್ಕೋತಾ ಇಲ್ಲ, ಬರೀ ಆಲೂಗೆಡ್ಡೆ ಮತ್ತು ದಪ್ಪ ಮೆಣಸಿನ್ಕಾಯಿ ಮಾತ್ರ ಹಾಕ್ಕೋತಾ ಇದ್ದೀನಿ. ಇದನ್ನು ಸುಧಾ ಕಾಳು ಜೊತೆನೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಇಲ್ಲಿ ಇದೊಂದು ಸೈಡು ಫ್ರೈ ಮಾಡ್ಕೋತಾ ಇರ್ ಇರಲಿ. ಉರಿ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಈಗ ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ ಒಂದು ಕಪ್ಪಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ, ಹಸಿ ತೆಂಗಿನ ತುರಿ. ನಂತರ ಒಂದು ಅಥವಾ ಒಂದೂವರೆ ಅಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ನಂತರ ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಆ ನಂತರ ಒಂದೆರಡು ಬೆಳ್ಳುಳ್ಳಿ, ಒಂದು ಒಂದು ಇಂಚಷ್ಟು ಶುಂಠಿ ತಗೋಬೇಕಾಗುತ್ತೆ.
ನಂತರ ಇಲ್ಲಿ ಚಕ್ಕೆ, ಲವಂಗ, ಆನಂತರ ಮಟನ್ ಸಾಂಬಾರು ಯೂಸ್ ಮಾಡ್ತೀವಿ ನಾವು. ಮೊಳಕೆ ಕಾಳು ಸಾಂಬಾರಿಗೆ ಬೇಳೆ ಸಾಂಬಾರು ಪೌಡರ್ ಹಾಕೋದಿಲ್ಲ. ಮಟನ್ ಸಾಂಬಾರ್ಗೆ ಒಂದು ಎರಡರಿಂದ ಮೂರು ಸ್ಪೂನು ಹಾಕೋತಾ ಇದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬರಬೇಕಾಗುತ್ತೆ. ನೈಸಾಗಿ ರುಬ್ಬಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ರುಬ್ಬಿದ್ದಾಗಿದೆ ಮಸಾಲೆ, ಈ ರೀತಿ ರುಬ್ಕೊಂಡಿದ್ದಾಗಿದೆ ನೋಡಿ. ಆನಂತರ ಈಗ ಮೊಳಕೆ ಕಾಳು ಫ್ರೈ ಮಾಡೋದಕ್ಕೆ ಇಟ್ಟಿದ್ವಲ್ಲ, ಆಲ್ಮೋಸ್ಟ್ ಅದು ಚೆನ್ನಾಗಿ ಘಮ ಸ್ಮೆಲ್ ಬರೋವರೆಗೂ ಫ್ರೈ ಆಗಿದೆ. ಈಗ ಈಗ ರುಬ್ಬಿದಂಥ ಮಸಾಲೆನ ಆ ಕಾಳಿಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡು ನಿಮಿಷಗಳ ಕಾಲ ಆ ಮಸಾಲೆನ ಹಾಗೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಹಸಿ ಸ್ಮೆಲ್ಲು ಅಥವಾ ಖಾರದ್ದು ಘಾಟೆಲ್ಲ ಹೋಗೋವರೆಗೂ ಸ್ವಲ್ಪ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಈಗೆಲ್ಲ ಚೆನ್ನಾಗಿ ಲೈಟಾಗಿ, ಅಂದರೆ ಹುರಿಯೆಲ್ಲ ಕಡಿಮೆ ಮಾಡಿಬಿಟ್ಟು ಹುರ್ಕೋತಾ ಇದ್ದೀನಿ. ಈಗ ನೋಡಿ ಎಲ್ಲ ಘಮ ಸ್ಮೆಲ್ ಬರ್ತಾ ಇದೆ ಅದು ಖಾರದ್ದು. ಆನಂತರ ಈಗ ನಾನು ನೀರು ಆ್ಯಡ್ ಮಾಡ್ಕೋಬೇಕು. ನಾವು ಎಷ್ಟು ನೀರು ಹಾಕೋತೀವಿ ಅಂದರೆ ಸ್ವಲ್ಪ ಕೆಲವರು ಗಟ್ಟಿ ಸಾಂಬಾರು ಬೇಕು ಅಂತಾರೆ, ಕೆಲವರು ತೆಳು ಬೇಕು ಅಂತ ಅಂತಾರೆ. ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ಕೋತೀರಾ ಆ ರೀತಿ ಸಾಂಬಾರು ಇದು ಮಾಡ್ಕೋಬೋದು. ಅಥವಾ ಹೀಗೇನೆ ಗೊಜ್ಜು ಟೈಪ್ ಮಾಡ್ಕೋತೀನಿ ಅಂತ ಅಂದ್ರೂ ಚಪಾತಿ ಪೂರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಇವತ್ತು ಮುದ್ದೆಗೆ ಮೊಳಕೆ ಕಾಳು ಸಾಂಬಾರು ಮಾಡ್ತಾ ಇರೋದ್ರಿಂದ ಸಾಂಬಾರನ್ನ ಸ್ವಲ್ಪ ತೆಳು ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ನೀರೆಲ್ಲ ಹಾಕ್ಕೊಂಡು ಒಂದು ಅದಕ್ಕೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಬೇಯೋದಕ್ಕೆ ಬಿಡಬೇಕಾಗುತ್ತೆ. ಕುದಿ ಬರೋವರೆಗೂ ನಾವು ಬೇಯಿಸ್ಬೇಕಾಗುತ್ತೆ. ಆನಂತರ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕಾಗುತ್ತೆ. ಈಗ ಉಪ್ಪು ಹಾಕ್ಕೊಂಡು ಅದು ಕುದಿ ಬಂದ ತಕ್ಷಣ ನಾವು ಒಂದು ಒಂದು ಹತ್ತು ನಿಮಿಷ ಒಂದು ಹತ್ತು ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಲಿಡ್ಡು ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಇದಂತೂ ಮೊಳಕೆ ಕಾಳಂತೂ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ಅನ್ಬೋದು. ತುಂಬ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮೊಳಕೆ ಕಾಳು ಉಪ್ಪು ಸಾಂಬಾರನ್ನು ಮಾಡ್ತಾರೆ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಯಾವ ಸೂಪು ಲೆವೆಲ್ಗೂ ಅಷ್ಟು ರುಚಿ ಇರುತ್ತೆ ಒಟ್ಟಿನಲ್ಲಿ. ಸೂಪ್ ಕುಡಿಯೋದು ಒಂದೇ, ಈ ಮೊಳಕೆ ಕಾಳು ಸದು ಕಾಳ್ದು ಅಂದರೆ ಹುರುಳಿ ಕಾಳ್ದು ಮ ಹುರುಳಿ ಕಾಳ್ದು ಮೊಳಕೆ ಕಾಳು ಸಾಂ ಮೊಳಕೆ ಕಾಳ್ದು ಸೂಪ್ ಮಾಡಿಕೊಂಡು ಕುಡಿದ್ರಂತೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಮಾಮೂಲಿ ಆರ್ಟಿಫಿಷಿಯಲ್ ಸೂಪೆಲ್ಲ ನೀವು ಮರ್ತೇ ಹೋಗ್ತೀರಾ ಅಂತ ಅನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅದು ಒಂದಿನ ನಿಮಗೆ ರೆಸಿಪಿನ ಮಾಡಿ ತೋರಿಸ್ತೀನಿ, ಮೊಳಕೆ ಕಾಳು ಉಪ್ಪು ಸಾಂಬಾರನ್ನ. ಅದ್ರ ಜೊತೆ ನಾವು ಸೊಪ್ಪು ಅಥವಾ ನುಗ್ಗೆ ಸೊಪ್ಪು ಯಾವುದಾದ್ರೂ ಕಾಂಬಿನೇಷನ್ ಮಾಡ್ಕೋಬೋದು. ಈಗ ನೋಡಿ ಕುದಿ ಬಂದಿದೆ. ನಾನು ಪದಗಳು ಉಚ್ಚಾರಣೆ ಮಾಡ್ತಾ ಮಾಡ್ತಾ ಅದು ಕುದಿನೇ ಬಂದ್ಬಿಡ್ತು ನೋಡಿ, ಅದು ಇದು ಮಾತಾಡ್ತಾ. ಈಗೆಲ್ಲ ಚೆನ್ನಾಗಿ ಎಣ್ಣೆ ಎಲ್ಲ ತೇಲ್ ಬಂದಿದೆ ಅಂತ ಅಂದರೆ ಸಾಂಬಾರು ಮತ್ತು ಕಾಳೆಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಮೊಳಕೆ ಕಾಳಂತೂ ಕ್ವಿಕ್ಕಾಗಿ ಬೇಗ ಆಗೇ ಹೋಯ್ತು ಅಂತ ಅನ್ಬೋದು. ಇದಂತೂ ವಾರಕ್ಕೊಂದ್ಸಲಿ ಅಥವಾ ಹದಿನೈದು ದಿನಕ್ಕೊಂದ್ಸಲ ಮಾಡಿಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ನಂತರ ಈಗ ಒಂದು ಸರ್ವಿಂಗ್ ಪ್ಲೇಟ್ಗೆ ಬಿಸಿ ರೈಸ್ ಹಾಕ್ಕೊಂಡು ಊಟ ಮಾಡೋದಕ್ಕೆ ರೆಡಿ ಆಗುತ್ತೆ ಅಂತಲೇ ಅನ್ಬೋದು. ನೀವನ್ನು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ರೆಸಿಪಿ ಏನಾದರೂ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹಾಲ್ ಅನ್ನೋ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೇ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you.